ಲಿಕ್ಕರ್ ಶಾಪ್ ಓನರ್ಸ್ಗಳ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸಿಎಂ ಸೇರಿ ಅಬಕಾರಿ ಸಚಿವರಿಗೆ ಮನವಿ. ಸಿಎಲ್ ಟು ಲೈಸೆನ್ಸ್ ಹೊಂದಿರುವ ಎಂಆರ್ಪಿಗಳಿಗೆ ಸ್ನಾಕ್ಸ್ ಮಾರಾಟಕ್ಕೆ ಅನುಮತಿ ಸೇರಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನಗರದಲ್ಲಿಂದು ಲಿಕ್ಕರ್ ಶಾಪ್ ಓನರ್ಸ್ಗಳು ಸಿಎಂ ಸೇರಿ ಅಬಕಾರಿ ಸಚಿವರಿಗೆ ಡಿಸಿ ಮೂಲಕ ಮನವಿ ಸಲ್ಲಿಸಿದರು. ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿದ ಹುಬ್ಬಳ್ಳಿ ಲಿಕ್ಕರ್ ಡೀಲರ್ಸ್ ಅಸೋಸಿಯೇಷನ್ ಪದಾಧಿಕಾರಿಗಳು ಹಾಗೂ ಲಿಕ್ಕರ್ ಶಾಪ್ ಓನರ್ಸ್ಗಳು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ತಮ್ಮ ಮನವಿಯನ್ನ ಸಿಎಂ ಸಿದ್ದರಾಮಯ್ಯ ಸೇರಿ ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ ಅವರಿಗೆ ಕಳುಹಿಸಲು ಕೋರಿಕೊಂಡರು. ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಆರ್ಥಿಕ ಸಮತೋಲನ ಕಾಪಾಡುವ ನಿಟ್ಟಿನಲ್ಲಿ ಬೆಲೆಗಳ ಏರಿಕೆ ಮಾಡುತ್ತಿದೆ. ಆದರೆ ಇಲ್ಲಿ ಏಕಾಏಕಿ ಬೆಲೆಗಳ ಏರಿಕೆಯಿಂದ ಶಾಪ್ ಓನರ್ಗಳ ಮೇಲೆಯೂ ಪರಿಣಾಮ ಬೀರುತ್ತಿದೆ. ನಮಗೆ ಶೇಕಡಾ ಎಂಟರಷ್ಟು ಲಾಭಾಂಶವಿದ್ದು ಇದನ್ನು ಹೆಚ್ಚಿಸಬೇಕು. ಸಿಎಲ್ ಟು ಲೈಸೆನ್ಸ್ ಹೊಂದಿರುವ ಶಾಪ್ಗಳಲ್ಲಿ ಸ್ನಾಕ್ಸ್ ಮಾರಾಟಕ್ಕೆ ಅನುಮತಿ ನೀಡಬೇಕು. ಹಲವಾರು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಅನೇಕ ಬಾರಿ ಈಗಾಗಲೇ ಮನವಿ ಮಾಡಲಾಗಿದೆ. ಆದರೆ ಅಧಿಕಾರಕ್ಕೆ ಬರುವ ಸರ್ಕಾರಗಳು ನಮ್ಮ ಬೆನ್ನಿಗೆ ನಿಲ್ಲುತ್ತಿಲ್ಲ. ಇದರಿಂದಾಗಿ ಲಿಕ್ಕರ್ ಡೀಲರ್ಸ್ಗಳು ಸಂಕಷ್ಟಕ್ಕೆ ಸಿಲುಕುವ ಸ್ಥಿತಿ ಬಂದಿದೆ. ನಮ್ಮ ಬೇಡಿಕೆಗಳಿಗೆ ಸರ್ಕಾರ, ಸಚಿವರು ಸೇರಿ ಮುಖ್ಯಮಂತ್ರಿಗಳು ಸ್ಪಂದನೆ ಮಾಡಬೇಕು ಎಂದು ಮನವಿ ಮಾಡಿಕೊಂಡರು. Santosh Medar, N K S T V four news, Dharwad.
ಕೊಟ್ಟಿದ್ದೇವೆ. ಆದರೂ ಕೂಡ ಸರ್ಕಾರ ಇದುವರೆಗೂ ಆ, ನಮ್ಮ ಮನ ಏನೋ ಬೇಡಿಕೆಗಳು ಈಡೇರಿ ಈಡೇರಿಸಿಲ್ಲ. ಮತ್ತು ಮನವಿ ಕೊಡಲಿಕ್ಕೆ ಇಲ್ಲಿ ಆಗಮಿಸಿದ್ದೀವಿ. ಎರಡು ಸಾವಿರದ ಏಳರಿಂದ ನಮ್ಮ ಒಂದು ಮಾರ್ಜಿನ್ ಇಪ್ಪತ್ತು ಪರ್ಸೆಂಟ್ ಆಗಿ ನಮಗೆ ಬರುವಂಥ ಲಾಭಾಂಶ ಎಂಟು ಪರ್ಸೆಂಟ್ ಮಾತ್ರ. ಇವತ್ತು ಸರ್ಕಾರ ನಡೆಸಲಿಕ್ಕೆ ಸರ್ಕಾರಕ್ಕೆ ಹಣ ಬೇಕು, ಆದರೆ ಸನ್ನದುದಾರರಿಗೆ, ಈ ಲೈಸೆನ್ಸಿಗಳಿಗೆ ಇವತ್ತು ಅಂಗಡಿ ನಡೆಸೋದು ಒಂದು ಚೀಪರ್ ಬಂದ್ಬಿಟ್ಟು ಅಥವಾ ಬೀರ್ ಬಂದರೆ ಇವತ್ತಿಗೆ ಅವತ್ತಿಗೆ ಕಂಪೇರ್ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ರೇಟನ್ನು ಜಂಪ್ ಆಗಿದೆ. ಸರ್ಕಾರಕ್ಕೆ ಹೆಚ್ಚಿಗೆ ಮಾಡಿ ಕೊಟ್ಟಿಲ್ಲ. ಅದೇ ರೀತಿ ಸಿ ಎಲ್ ಟು ಲೈಸೆನ್ಸಿಗೆ ನಮಗೆ ಒಂದು ಸ್ನ್ಯಾಕ್ಸನ್ನು ಅಲ್ಲೇ ತಗೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಒಂದು ಕೇಳ್ಕೊಂಡಿದ್ದೀವಿ. ಅದನ್ನಲ್ಲದೆ ನಮ್ಮ ಆ, ಸನ್ನದುಗಳು ಹೆಚ್ಚಿಗೆ ಆದಂಗೆ ನಮ್ಮ ವ್ಯಾಪಾರಗಳು ಕಮ್ಮಿ ಆಗ್ತದೆ. ಸರ್ಕಾರ ತನ್ನ ಆದಾಯಕ್ಕಾಗಿ ಎಲ್ಲಿ ಬೇಕು, ಯಾವ ರೀತಿ ಬೇಕು ಆ ರೀತಿ ಅವರು ಆ, ವ್ಯವಸ್ಥೆಯನ್ನು ಮಾಡ್ಕೋತಾ ಇದ್ದಾರೆ. ಆ ವ್ಯವಸ್ಥೆಗಿಂತನೂ ನಮ್ಮ ಸನ್ನದ್ಧದಾರರು ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ.
ನನ್ನ ಮನೆ ಕಾಪಿ ಕೊಡಿ.
ತಡಿ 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 ತಡಿ.